Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿ ಪ್ರೆಗ್ನೆಂಟ್ ಆಗಿರ್ತಾಳೆ. ಆ ವಿಷಯನ ಅಗಸ್ತ್ಯನಿಗೆ ಹೇಳೋಕೋಸ್ಕರ ಅಗಸ್ತ್ಯನ ಕರ್ಸಿ ಕಣ್ಮುಚ್ಕೊಳ್ಳಿ ಅಂತ ಹೇಳ್ತಾಳೆ. ಯಾಕೆ ಕಣ್ಮುಚ್ಕೋಬೇಕಂತ ಅಗಸ್ತ್ಯ ಕೇಳಿದಾಗ, ಕಣ್ಮುಚ್ಕೊಂಡ್ರೆ ಹೇಳೋದೆಲ್ಲ ನೆನ್ಪಿರತ್ತೆ ಅಂತ. ಹಾಗೇನೆ ಎರಡ್ ಕಿವಿನೂ ಕೊಟ್ಟು ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೋಬೇಕು. ಪತಿರಾಯ್ರೆ, ಅವತ್ ನಮ್ಮ ಮನೆಗೊಬ್ರು ತಾಯಿ ಬಂದು ಪುಟ್ಟು ತೊಟ್ಲು ಜೊತೆಗೆ ಪುಟ್ಟು ಬೊಂಬೆನೂ ಕೊಟ್ರಲ್ವಾ, ಆ ಬೊಂಬೆ ಇವಾಗ ಜೀವ ಪಡ್ಕೊಂಡು ನಮ್ ಮನೆಗ್ ಬರ್ತಾ ಇದೆ. ನಮ್ಮಿಬ್ರು ಪ್ರೀತಿ ಸಂಕೇತವಾಗಿ ನಮ್ ಕನ್ಸು ನನ್ಸಾಗ್ತಾ ಇದೆ. ಪತಿರಾಯ್ರೆ, ನನ್ನ ಹೊಟ್ಟೆಯಲ್ಲಿ ಜೀವ ಚಿಗುರ್ತಾ ಇದೆ. ಪತಿರಾಯ್ರೆ, ನೀವು ತಂದೆ ಆಗ್ತಾ ಇದ್ದೀರಾ. ನನ್ನಪ್ಪ ಮತ್ತೆ ನನ್ನ ಹೊಟ್ಟೆಯಲ್ಲಿ ಹುಟ್ಟು ಬರ್ತಾ ಇದ್ದಾರೆ. ಪತಿರಾಯ್ರೆ, ನೀವ್ ಈ ಸುದ್ದಿ ಕೇಳಿ ಎಷ್ಟು ಖುಷಿ ಪಡ್ತೀರಾ ಅನ್ನೋದನ್ನ ನಾನ್ ನೋಡ್ಬೇಕಾಗಿತ್ತು. ಅದಕ್ಕೆ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದು. ಇಂಥ ಒಳ್ಳೆ ಸುದ್ದಿನ ನಾವು ಮುಂದೆ ನೆನಪ್ ಮಾಡ್ಕೋತೀವಲ್ವಾ, ಅದಕ್ಕೋಸ್ಕರನೇ ಅಂತ ಕಾವೇರಿ ಹೇಳ್ತಾಳೆ. ಅದನ್ನೆಲ್ಲ ಅಗಸ್ತ್ಯ ಕೇಳಿ ಹಿಂದೆ ಹಿಂದೆ ಹೆಜ್ಜೆ ಹಾಕೊಂಡೋಗಿ ಬೆಟ್ಟದ ತುದಿಗೆ ಹೋಗಿ ನಿಂತ್ಕೊಂತಾನೆ. ಏನ್ ಸರ್, ಈ ಸುದ್ದಿ ಕೇಳಿ ಏನ್ ಪ್ರತಿಕ್ರಿಯೆ ಕೊಡ್ಬೇಕಂತ ಗೊತ್ತಾಗ್ತಾ ಇಲ್ವಾ ನಿಮ್ಗೆ? ನನ್ಗೂ ಮೊದ್ಲಿಗೆ ನನ್ ಗರ್ಭಿಣಿ ಅಂತ ಗೊತ್ತಾದಾಗ ಹೀಗೆ ಆಗಿತ್ತು ಸರ್. ಆ ಪುಟ್ ಪುಟ್ ಕೈ ಕಾಲ್ಗಳು, ಅಳೋ ಸದ್ದು, ಆ ಮುದ್ ಮುದ್ ನಗು, ಅಯ್ಯೋ ನೆನ್ಸ್ಕೊಂಡ್ರೆನೆ ಮೈಯೆಲ್ಲ ರೋಮಾಂಚನ ಆಗ್ತಿದೆ. ನನ್ಗೊಂದೊಂದ್ಸಲ ಏನ್ ಅನ್ಸುತ್ತೆ ಗೊತ್ತಾ, ನಾನ್ ಎಲ್ಲೋ ಇದ್ದೆ, ಆಮೇಲೆ ನಿಮ್ ಶಾಲೆಗ್ ಬಂದ್ ಸೇರ್ಕೊಂಡೆ, ಅದಾದ್ಮೇಲೆ ನಮ್ಮಿಬ್ರದ್ದು ಮದ್ವೆ ಆಯ್ತು, ಅದಾದ್ಮೇಲೆ ನಮ್ಮಿಬ್ರ ಮಧ್ಯೆ ಪ್ರೀತಿನೂ ಆಯ್ತು. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ದೊಡ್ಡೋರು ಹೇಳೋದು ಸುಳ್ಳಲ್ಲ ಅಲ್ವಾ ಸರ್? ಅದೇ ನನ್ನ ಅಪ್ಪ ಮುಂಚೆ ಒಂದ್ ಗಂಡನ ನೋಡಿದ್ರಲ್ವಾ, ಮದ್ವೆನೂ ಗುರ್ತಾಗಿತ್ತು. ಅದೆಲ್ಲ ತಪ್ಪೋಗೋದಕ್ಕೆ ಕಾರಣ ನಾನು ನೀವು ಒಂದಾಗೋದಕ್ಕೇನೆ ಅಂತ ನನ್ಗನ್ಸುತ್ತೆ ಸರ್. ಅದಕ್ಕೋಸ್ಕರನೇ ಆ ಮದ್ವೆ ನಿಂತೋಗಿದ್ದು. ನನ್ಗೆ ನಿಮ್ ಮನೇಲಿರೋ ಎಲ್ರೂ ಮನ್ಸ್ನು ಗೆಲ್ಬೇಕು. ಇವಾಗ ಅಜ್ಜಿ, ಮಾವ, ರೇತ್ರ, ರಾಣಿ ಎಲ್ರೂ ನನ್ ಪರವಾಗೇ ಇದಾರೆ. ಮುಂದೊಂದಿನ ನನ್ ಮಗು ಬಂದು ಅತ್ತೆ, ರವಿ ಸರು, ಅನಿಕಾ ಅವರು ಎಲ್ರೂ ಒಪ್ಕೊಂತಾರೆ, ನೋಡ್ತಾ ಇರಿ. ಅದೆಲ್ಲ ಆದ್ಮೇಲೆ ಮನೆ ಮಠ ಸಂಸಾರ ಅನ್ಕೊಂಡು ನಾನಂತೂ ಆಯಾಗಿದ್ಬಿಡ್ತೀನಿ ಸರ್. ನನ್ಗಿನ್ನೇನು ಬೇಡ. ನನ್ ಗರ್ಭಿಣಿ ಅಂತ ನಿಮ್ಮಮ್ಮಂಗ್ ಗೊತ್ತಾಗ್ಲಿ. ನನ್ ಮೇಲೆ ಸಿಡಿ ಸಿಡಿ ಅಂತ ಯಾವಾಗ್ಲೂ ರೇಗಾಡೋರು ನನ್ಗೆ ಪ್ರೀತಿ ಕೊಟ್ಟೆ ಕೊಡ್ತಾರೆ, ಆ ನಂಬಿಕೆ ನನ್ಗಿದೆ. ನನ್ಗೆ ತಾಯಿ ಇಲ್ಲ ಅಂತ ಅವರೇನೆ ಆ ಸ್ಥಾನದಲ್ಲಿ ನಿಂತು ನನ್ ಸೀಮಂತನೂ ಮಾಡ್ತಾರೆ. ನಿಮ್ಗೇನ್ ಅನ್ಸುತ್ತೆ? ನೀವ್ ಇಷ್ಟ ಪಡೋ ತರ ಹೆಣ್ಮಗು ಆಗುತ್ತಾ ಅಥವಾ ನಾನ್ ಇಷ್ಟ ಪಡೋ ತರ ಗಂಡ್ಮಗು ಆಗುತ್ತಾ? ಯಾಕ್ ಸರ್ ಈ ತರ ಏನು ಮಾತಾಡ್ದೆ ನಿಂತಿದ್ದೀರಾ? ನನ್ನನ್ನ ಕಾಡಿಸ್ಬೇಕು ಅಂತನಾ ಅಥವಾ ನಿಮ್ಗೆ ಆಗ್ತಾ ಇರೋ ಖುಷಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ವಾ? ಏನಾದ್ರೂ ಮಾತಾಡಿ ಸರ್, ನಾನು ತಾಯಿ ಆಗ್ತಾ ಇದೀನಿ, ನನ್ನಪ್ಪ ಮತ್ತೆ ವಾಪಸ್ ಬರ್ತಾ ಇದಾರೆ ಅಂತ ಕಾವೇರಿ ಹೇಳಿ ತುಂಬಾನೇ ಖುಷಿಯಾಗಿರ್ತಾಳೆ. ಅದನ್ನೆಲ್ಲ ಅಗಸ್ತ್ಯ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡು ಏನು ಮಾತಾಡ್ದೆ ನಿಂತಿರ್ತಾನೆ. ಸರ್ ಏನಾದ್ರೂ ಮಾತಾಡಿ, ನನ್ನ ಹೊಟ್ಟೆನಲ್ಲಿ ಮಗು ಬೆಳೀತಾ ಇದೆ, ನನ್ನ ಅಪ್ಪ ಮತ್ತೆ ವಾಪಸ್ ಬರ್ತಾ ಇದಾರೆ ಅಂತ ಕಾವೇರಿ ಹೇಳ್ತಾಳೆ. ಏನು ನಿನ್ ತಂದೆನ ತುಂಬಾನೇ ಮಿಸ್ ಮಾಡ್ಕೊಂತಾ ಇದೀಯಾ ಅಂತ ಅಗಸ್ತ್ಯ ಕೇಳ್ತಾನೆ. ಹೌದು ಸರ್ ಅಂತ ಹೇಳಿ ಕಾವೇರಿ ಹಿಂದೆ ತಿರುಗ್ತಾ ಇದ್ದಂಗೆನೆ ಅವಳು ಕುತ್ಕೆ ಇಟ್ಕೊಂಡು ಕಾವೇರಿನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಅದನ್ನ ಕಾವೇರಿ ನೋಡಿ ತುಂಬಾನೇ ಗಾಬರಿಯಾಗಿ ಏನ್ ಮಾತಾಡ್ಬೇಕಂತ ಗೊತ್ತಾಗ್ದೆ ಕುತ್ಕೆ ಬಿಡಿಸ್ಕೋಕೆ ಪ್ರಯತ್ನ ಪಡ್ತಾ ಅಳ್ತಾ ಇರ್ತಾಳೆ. ಹಾಗಿದ್ರೆ ನೀನ್ ಇರ್ಬೇಕಾಗಿರೋದು ಇಲ್ಲಲ್ಲ, ನಿನ್ ತಂದೆ ಎಲ್ಲಿದಾರೋ ಅಲ್ಲಿಗೆ ಹೊರಟೋಗು ಅಂತೇಳಿ ಕಾವೇರಿನ ಬೆಟ್ಟದಿಂದ ಕೆಳಗಡೆ ತಳ್ಬಿಡ್ತಾನೆ. ಕಾವೇರಿ ಕೆಳಗಡೆ ಬೀಳೋ ತನಕ ನೋಡಿ ಅವಳು ಬೆಟ್ಟದಿಂದ ಕೆಳಗಡೆ ಬಿದ್ಲು ಅಂತ ಕನ್ಫರ್ಮ್ ಆದ್ಮೇಲೆ ಅಗಸ್ತ್ಯ ಅಲ್ಲಿಂದ ಹೋಗ್ತಾನೆ ಕಾರ್ ತಗೊಂಡು. ಹಾಗೆ ಬರ್ತಾ ಮಧ್ಯದಲ್ಲಿ ಕಾರ್ ನಿಲ್ಸಿ ಕೆಳಗಡೆ ಇಳ್ದಾಗ ಕಾವೇರಿ ಕುತ್ಕೆ ಹಿಡ್ದಿದ್ದು ಕೆಳಗಡೆ ತಳ್ಳಿದೆ ನೆನ್ಪಾಗ್ತಾ ಇರುತ್ತೆ. ಮತ್ತೆ ಅದೇ ಕೋಪದಲ್ಲಿ ಕಾರ್ ಹತ್ತಿ ಮನೆಗ್ ಬರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ನೇತ್ರ ಮಗನ್ಗೆ ಆರತಿ ಮಾಡಿ ಒಳಗಡೆ ಕರ್ಕೊಂತಾಳೆ. ನನ್ನ ರಾಜ ಕಣೋ ನೀನು ಸುಬ್ಬಕ್ಕ, ನಮ್ಮ ಕಾಂತು ಫಸ್ಟ್ ಸ್ಕೂಲಿಗೆ ಹೋಗಿ ಪ್ರೈಸ್ ತಗೊಂಡಿದ್ದಾನೆ, ಇವನಿಗಿವತ್ತು ಹಬ್ಬದ ಊಟ ಹಾಕ್ಬೇಕು ಗೊತ್ತಾಯ್ತಾ? ಸಾವಿಗೆ ಪೈಸಾ ಬೇಕು, ಕಾಯಲ್ ಬೇಕು, ಗಮ್ಮತ್ ಆಗ್ಬೇಕು ಅಂತ ನಾಣಿ ಹೇಳ್ತಾನೆ. ಅಣ್ಣ ಅವನಿಗೆ ಇಷ್ಟ ಅಂತ ಹೇಳಿ ಕಾಯಿ ಕಡ್ಬನ್ನ ಆಗ್ಲೇ ಮಾಡಿಟ್ಟಿದ್ದೇನೆ. ಕಾಂತು ಶಾಲೆಗೆ ಹೋಗಿದ್ ಒಂದು ವಾರಕ್ಕೆ ಪ್ರಶಸ್ತಿಗಿಟ್ಟಿಸ್ಕೊಂಡಿದಾನಲ್ಲ, ನಂಗೆ ಎಷ್ಟು ಖುಷಿ ಆಗ್ತಾ ಉಂಟು ಗೊತ್ತಾ? ಕಾಂತು, ನೀ ಈಗ್ಲೇ ಕೈಕಾಲ್ ಮುಖ ತೊಳೆದು ದೇವ್ರಿಗೆ ದೀಪ ಹಚ್ಬೇಕು. ಆದ್ರೂನು ನೀನ್ ಹೇಗೆ ಮಾತಾಡ್ದೆ, ಏನ್ ಮಾತಾಡಿದೆ ಅಂತ ನಿನ್ ಅಮ್ಮನಿಗೆ ತೋರ್ಸ್ಬೇಕು ಅಂತ ನೇತ್ರ ಹೇಳ್ತಾರೆ. ಸುಬ್ಬಕ್ಕ, ಆಗ್ಲೇ ಟೀಚರ್ ಅಮ್ಮನ ಹತ್ರ ಆ ವಿಡಿಯೋ ಕಳಿಸ್ಲಿಕ್ಕೆ ಕೇಳಿದೀನಿ, ಅದನ್ನೇ 10 ಸಲ ನೋಡಿದಾಯ್ತು, ಪುನಃ ನಿನ್ನೆದ್ರು ಅವನ್ ಮಾತಾಡ್ಬೇಕಾ ಅಂತ ನಾಣಿ ಹೇಳ್ತಾನೆ. ಅಣ್ಣ, ವಿಡಿಯೋದಲ್ಲಿ ನೋಡಿದ್ರೆ ಎದುರು ನೋಡ್ದಂಗ ಆಗ್ತದ? ಕಾಂತು ನನ್ಗೋಸ್ಕರ ಇನ್ನೊಮ್ಮೆ ಹೇಳ್ತಾನೆ ಅಲ್ವೇನೋ ಅಂತ ನೇತ್ರ ಹೇಳ್ತಾರೆ. ಹೇಳ್ತೇನೆ ಅಮ್ಮ, ಕಾವೇರಿ ಟೀಚರ್ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂದ್ರೆ ನಿದ್ದೆಯಲ್ಲಿ ಕೇಳಿದ್ರು ಸಹ ನಾ ಹೇಳ್ತೇನೆ ಅಂತ ಕಾಂತು ಹೇಳ್ತಾನೆ. ಸುಬ್ಬಕ್ಕ, ಆ ಟೀಚರ್ ಅಮ್ಮ ಯಾವ ಜನ್ಮದಲ್ಲಿ ನಂಗೆ ಅಕ್ಕ ಆಗಿದ್ರು ಅಂತ ಗೊತ್ತಿಲ್ಲ, ಆದ್ರೆ ನಮ್ಗೆ ಎಷ್ಟೊಂದು ಉಪಕಾರ ಮಾಡ್ತಾ ಇದಾರಲ್ವಾ. ಇವತ್ತು ಶ್ರೀಕಾಂತ್ಗೆ ಪ್ರಶಸ್ತಿ ಸಿಗ್ಲಿಕ್ಕೂ ಅವರೇ ಕಾರಣ. ಅವ್ರ ಋಣ ತೀರ್ಸ್ಲಿಕ್ಕೆ ನಮ್ಗೆ ಏನಾದ್ರೂ ಅವಕಾಶ ಸಿಕ್ಕಿದ್ರೆ ನಾವೇ ಧನ್ಯ ಅಂತ ನಾಣಿ ಹೇಳ್ತಾನೆ. ಹೌದಣ್ಣ, ಇವನು ವೇದಿಕೆ ಮೇಲೆ ಹೋಗುದಿಲ್ಲ, ಮಾತಾಡುದಿಲ್ಲ ಅಂತ ಹೇಳಿ ಕುಂತಿದ್ದ. ಟೀಚರ್ ಅಮ್ಮ ನಂಗೆ ವಿಡಿಯೋ ಕಾಲ್ ಮಾಡಿದ್ರು, ಇವನಿಗೆ ಪ್ರೋತ್ಸಾಹ ಮಾಡಿದ್ರು, ಹಾಗಾಗಿ ಇವನು ಪ್ರಶಸ್ತಿ ಗೆದ್ದಿದ್ದು ಅಂತ ನೇತ್ರ ಹೇಳ್ತಾರೆ. ಮೊನ್ನೆ ಎಷ್ಟೇ ಜನ ಕುಂತಿದ್ರು ತಲೆ ಕೆಡಿಸ್ಕೊಡ್ದೆ ಮಾತಾಡು ಅಂತ ಹೇಳಿದ್ರು, ನೀನೇನಾದ್ರೂ ಚೆನ್ನಾಗ್ ಮಾತಾಡಿದ್ರೆ ಅಮ್ಮಂಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿದ್ರು ಅಂತ ಕಾಂತು ಹೇಳ್ತಾನೆ. ಅಣ್ಣ, ಟೀಚರ್ ಅಮ್ಮ ನಮ್ಮ ಪಾಲಿಗೆ ದೇವತೆ, ಅವರನ್ನ ದೇವ್ರು ಯಾವಾಗ್ಲೂ ತಣ್ಣಗಿಟ್ಟಿರ್ಲಿ ಅಂತ ನೇತ್ರ ಹೇಳ್ತಾರೆ. ಹೌದು ಸುಬ್ಬಕ್ಕ, ಅವರನ್ನ ನಾವ್ ಯಾರು ಮರಿಬಾರ್ದು. ನೋಡು ಕಾಂತು, ಯಾವ್ದೇ ಕಾರಣಕ್ಕೂ ಟೀಚರ್ ಅಮ್ಮನ ಮರಿಬಾರ್ದು, ಅವ್ರ ಮನ್ಸಿಗೆ ನೋವು ಕೊಡ್ಬಾರ್ದು, ಗೊತ್ತಾಯ್ತಾ ಅಂತ ನಾನ್ ಹೇಳ್ತಾನೆ. ಸರಿ ಮಾವ ಆಯ್ತು ಅಂತ ಕಾಂತು ಹೇಳ್ತಾನೆ. ಸರಿ ಆಯ್ತು, ಇವಾಗ ಅಮ್ಮ ಮಾಡಿಟ್ಟಿರುವ ಕಾಯಿ ಕಡುಬು ಉಂಟಲ್ಲ ಅದನ್ನ ತಿನ್ನು ಆಯ್ತಾ. ಈ ಕಡೆ ಮನೇಲಿ ಎಲ್ರೂನು ಕಾಂತು ಮಾಡಿರೋ ಪರ್ಫಾರ್ಮೆನ್ಸ್ ನೋಡಿ ಖುಷಿ ಪಡ್ತಾ ಇರ್ತಾರೆ. ನೋಡ್ತೀಯ ಶಶಿ, ಕಾಂತಿಗೆ ಇಷ್ಟು ಪ್ರತಿಭೆ ಇದೆ ಅಂತ ಗುರ್ತಿಸಿ ಅವನಿಗೆ ನಮ್ ಶಾಲೆಲೆ ಅಡ್ಮಿಷನ್ ಕೊಡ್ಸಿದ್ದು ಯಾರು? ನಮ್ ಅಗಸ್ತ್ಯ ಕಾವೇರಿ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ, ನಮ್ ಕಾವೇರಿನೇ ಆ ಮಗುಗೆ ಇಷ್ಟೆಲ್ಲ ಮಾತಾಡೋದ್ನ ಹೇಳ್ಕೊಟ್ಟಿರೋದು ಅಂತ ಶಶಿ ಹೇಳ್ತಾರೆ. ಹೌದು, ಮತ್ತೆ ಅವಳು ಹೇಳ್ಕೊಟ್ಟಿದ್ದೆಲ್ಲ ಚಾಚು ತಪ್ಪದೆ ನಮ್ ಹುಡ್ಗ ಹೇಳದ್ನಲ್ಲ, ಭಲೆ ಹುಡ್ಗ ಅವನು ಅಂತ ಅಜ್ಜಿ ಹೇಳ್ತಾರೆ. ಎಷ್ಟೇ ಅಂದ್ರುನು ನಮ್ ನಾಣಿ ಅಳಿಯ ಅಲ್ವಾ ಅವನು ಅಂತ ಶಶಿ ಹೇಳ್ತಾರೆ. ಅವನು ನಾಣಿಯವರ ಅಳಿಯ ಅನ್ನೋದಕ್ಕಿಂತ ಬ್ರಹ್ಮವರ್ ಫ್ಯಾಮಿಲಿಯ ಕುಡಿ ಅಲ್ವಾ ಅವನು ಅಂತ ರವಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಉದ್ದಾರ ಇವಳ ಮನೆಗ್ ಬರ್ತಾ ಇದ್ದಂಗೆ ಆರ್ತಿ ಬೆಳಗಿ ಮನೆ ತುಂಬಿಸ್ಕೊಂತಾರೆ ಅಂತ ಅಂಬಿಕಾ ಮನ್ಸಲ್ಲ ಅನ್ಕೊಂತಾ ಇರ್ತಾರ. ಅಷ್ಟ್ರಲ್ಲಿ ಅಗಸ್ತ್ಯ ಬರ್ತಾನೆ. ಏನ್ ಅಗಸ್ತ್ಯ, ಕೊನೆಗೂ ನೀನ್ ಅನ್ಕೊಂಡಿದ್ದನ್ನ ಸಾಧಿಸ್ಬಿಟ್ಟಿಯಲ್ಲ ಅಂತ ಅಜ್ಜಿ ಕೇಳ್ತಾರ. ಅದನ್ ಕೇಳಿ ಅಗಸ್ತ್ಯನ್ಗೆ ತುಂಬಾನೇ ಶಾಕ್ ಆಗಿ, ಅಂದ್ರೆ ಇವ್ರಿಗೆಲ್ಲ ಗೊತ್ತಾಗೋಯ್ತಾ, ಇವ್ರೇನಾದ್ರೂ ನನ್ ಕಾವೇರಿನ ತಳ್ಳಿದ್ ವಿಷಯ ಏನಾದ್ರೂ ಮಾತಾಡ್ತಾವ್ರಾ ಅಂತ ಅಗಸ್ತ್ಯ ಮನ್ಸಲ್ಲೇ ಅನ್ಕೊಂಡು ಭಯ ಪಡ್ತಾ ಇರ್ತಾನೆ. ಅಗಸ್ತ್ಯ, ಯಾಕೋ ಹೇಗ್ ನಿಂತಿದ್ಯಾ ಅಂತ ಅಂಬಿಕಾ ಕೇಳ್ತಾರೆ. ಅಗಸ್ತ್ಯ, ನೀನು ಕಾವೇರಿ ಇಬ್ರು ಜೊತೆಯಾಗಿ ಸಾಧಿಸ್ಬಿಟ್ರಲ್ಲಪ್ಪ ಕನ್ನಡ ರಾಜ್ಯೋತ್ಸವದ ಆ ವಿಚಾರದ ಬಗ್ಗೆ ಅಮ್ಮ ಹೇಳ್ತಾ ಇರೋದು ಅಂತ ಶಶಿ ಹೇಳ್ತಾರೆ. ಓ ಅದಾ ಅಂತ ಅಗಸ್ತ್ಯ ಹೇಳ್ತಾನೆ. ಮತ್ತೆ ಬೇರೆ ಯಾವ್ದು ಅನ್ಕೊಂಡೆ, ಅದ್ ಸರಿ ಎಲ್ಲಪ್ಪ ಕಾವೇರಿ ಅಂತ ಅಜ್ಜಿ ಕೇಳ್ತಾರೆ. ಏನ್ ಪಮ್ಮಿ ತಮಾಷೆ ಮಾಡ್ತಾ ಇದೀರಾ ಅಂತೇಳಿ ಕಾವೇರಿ ಕಾವೇರಿ ಅಂತ ಕೂಗಿ ಮನೆಯೆಲ್ಲ ಹುಡ್ಕೋತರ ಅಗಸ್ತ್ಯ ನಾಟಕ ಮಾಡ್ತಿರ್ತಾನೆ. ಆದ್ರೂನು ಅಜ್ಜಿ ಸಾಧಿಸ್ಬಿಟ್ಟಿಯಲ್ಲ ಅಂತ ಹೇಳ್ದಾಗ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ಲಿಲ್ಲ ಅಂತ ಮನ್ಸಲ್ಲೇ ಅಗಸ್ತ್ಯ ಅನ್ಕೊಂಡು ಈಚೆ ಬರ್ತಾನೆ. ಅವ್ನು ಹುಡ್ಕಾಡ್ತಾರದ್ನ ನೋಡಿ ಅಜ್ಜಿ, ಏನ್ ಅಗಸ್ತ್ಯ, ಯಾರ್ ತಮಾಷೆ ಮಾಡ್ತಾ ಇದ್ದಾರ ಇಲ್ಲಿ? ನೀನ್ ತಮಾಷೆ ಮಾಡ್ತಾ ಇರೋದು, ಕಾವೇರಿ ಜೊತೆಲಿದ್ದವನು ನೀನು ಈಗ ನೀನೊಬ್ನೇ ಬಂದು ಕಾವೇರಿ ಕಾವೇರಿ ಅಂತ ನಾಟಕ ಮಾಡ್ತಾ ಇದೀಯಾ ಅಂತ ಅಜ್ಜಿ ಹೇಳ್ತಾರೆ. ಮನೆಯವ್ರಿಗೆಲ್ಲ ಟೆನ್ಷನ್ ಕೊಡೋದಕ್ಕೆ ಹೊಸ ನಾಟಕ ಶುರು ಮಾಡಿರ್ಬೇಕು, ಎಷ್ಟೇ ಆದ್ರೂ ಅವಳು ಡ್ರಾಮಾ ಕ್ವೀನ್ ತಾನೆ ಅಂತ ಅಂಬಿಕಾ ಹೇಳ್ತಾರೆ. ಏ ಅಂಬಿಕಾ, ಹುಟ್ಟಿದ ಮಕ್ಳು ಆ ಮಗುಗೆ 2 ವರ್ಷ ಆಗ್ತಾ ಇದ್ದಂಗೆ ಮಾತಾಡೋದಕ್ಕೆ ಶುರು ಮಾಡ್ತಾರಂತೆ. ಇನ್ ಕೆಲವ್ರಿಗೆ ಎಷ್ಟೇ ವಯಸ್ಸಾದ್ರೂನು ಯಾವ ರೀತಿ ಮಾತಾಡ್ಬೇಕು ಅನ್ನೋ ಪರಿಜ್ಞಾನೇ ಬರೋದಿಲ್ಲ. ಮೋಸ್ಟ್ಲಿ ಆ ಮಾತನ್ನ ನಿನ್ನಂತವ್ರನ್ನ ನೋಡೇ ಮಾಡಿರ್ಬೇಕು ಅಂತ ಶಶಿ ಹೇಳ್ತಾರೆ. ನೀವಿಬ್ರು ಸ್ವಲ್ಪ ಸುಮ್ನೆ ಇರ್ತೀರಾ? ನೀನ್ ಹೇಳು ಅಗಸ್ತ್ಯ, ಯಾಕೆ ಕಾವೇರಿ ನಿನ್ ಜೊತೆ ಬಂದಿಲ್ಲ ಅಂತ ಅಜ್ಜಿ ಕೇಳ್ತಾರೆ. ಪ್ರೋಗ್ರಾಮ್ ಮುಗಿಸಿ ನಾವಿಬ್ರು ಕಾರ್ನಲ್ಲಿ ಮನೆಗ್ ಬರ್ತಾ ಇದ್ವಿ, ಕಾಟನ್ ಕ್ಯಾಂಡಿ ತಿನ್ಬೇಕಂತ ಹೇಳಿದ್ಲು, ನಾನು ಅದನ್ನ ತರೋದಕ್ಕೆ ಅಂತ ಹೋದೆ, ಬರೋ ಅಷ್ಟ್ರಲ್ಲಿ ಕಾರಲ್ಲಿ ಕಾವೇರಿನೇ ಇರ್ಲಿಲ್ಲ. ಫೋನ್ ಟ್ರೈ ಮಾಡ್ದೆ, ಸ್ವಿಚ್ ಆಫ್ ಅಂತ ಬಂತು ಅಂತ ಅಗಸ್ತ್ಯ ಹೇಳ್ತಾನೆ. ಅಲ್ಲಪ್ಪ ಅಗಸ್ತ್ಯ, ನಿನ್ ಜೊತೆ ಬಂದವಳು ವಾಪಸ್ ಬರ್ಬೇಕಾದ್ರೆ ಅವಳು ಕಾರಲ್ಲಿ ಇಲ್ಲ ಅಂದ್ಮೇಲೆ ಮನೆಗ್ ಬಂದಿರ್ಬೋದು ಅಂತ ನೀನ್ ಹೇಗ್ ಅನ್ಕೊಂಡೆ ಅಂತ ಶಶಿ ಕೇಳ್ತಾರೆ. ಅಲ್ರಿ, ನನ್ ಮಗನ್ಗೆ ಯಾಕೆ ಬೈತೀರಾ? ಅವಳಿಗೆ ಹುಡ್ಗಾಟ ಆಡೋ ವಯಸ್ಸಾಯ್ದು, ಸ್ವಲ್ಪನಾದ್ರೂ ರೆಸ್ಪಾನ್ಸಿಬಿಲಿಟಿ ಬೇಡ್ವಾ ಅವಳಿಗೆ? ನನ್ ಮಗ ಬರೋವರ್ಗೂ ಕಾಯ್ಬೇಕು ಅನ್ನೋ ಸೆನ್ಸ್ ಬೇಡ್ವಾ ಅವಳಿಗೆ ಅಂತ ಹೇಳಿ ಅಂಬಿಕಾ ಬೈತಾ ಇರ್ತಾರೆ. ದಯವಿಟ್ಟು ಸ್ವಲ್ಪ ಸುಮ್ನೆ ನಿಂತ್ಕೊಂತೀಯಾ? ಅವಳ ಬಗ್ಗೆ ಮಾತಾಡಕ್ ಶುರು ಮಾಡಿದ್ರೆ ಒಂದು ಉಪನ್ಯಾಸನೇ ಕೊಟ್ಬಿಡ್ತೀಯಾ, ಸುಮ್ನೆ ನಿಂತ್ಕೊಂತ ಶಶಿ ಹೇಳ್ತಾರೆ. ಅಗಸ್ತ್ಯ, ಮೊದ್ಲು ಅವಳಿಗೊಂದು ಫೋನ್ ಟ್ರೈ ಮಾಡು ಅಂತ ಅಜ್ಜಿ ಹೇಳ್ತಾರೆ. ಅಗಸ್ತ್ಯ ಭಯದಲ್ಲೇ ಫೋನ್ ಮಾಡ್ತಾನೆ, ಆದ್ರೆ ಸ್ವಿಚ್ ಆಫ್ ಬರುತ್ತೆ. ಅದಾದ್ಮೇಲೆ ಅವನಿಗೆ ಸ್ವಲ್ಪ ಧೈರ್ಯ ಬರುತ್ತೆ. ಅಯ್ಯೋ ದೇವ್ರೆ, ಏನಾಯ್ತು ಅವಳಿಗೆ? ನಮ್ ಕಾವೇರಿ ಏನಾದ್ರೂ ತೊಂದ್ರೆಲ್ ಸಿಗಾಕೊಂಡವಳ? ಶಶಿ, ನಂಗೆ ಏನು ತೋಚ್ತಾನೆ ಇಲ್ಲ ಕಣೋ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ, ಈ ತರ ಯಾಕ್ ಟೆನ್ಷನ್ ಮಾಡ್ಕೊಂತೀರಾ? ಅವಳ ಬುದ್ಧಿ ಏನಂತ ಗೊತ್ತು ತಾನೆ, ದೊಡ್ಡದಾಗಿ ಪ್ರಶಸ್ತಿ ತಗೋಬಿಟ್ಟಿದೀನಂತ ಸ್ವೀಟ್ ತಂದು ಸರ್ಪ್ರೈಸ್ ಕೊಡ್ತಾಳನ್ಸುತ್ತೆ ಅಂತ ರವಿ ಹೇಳ್ತಾರೆ. ಅಲ್ಲ ರವಿ, ಇದನ್ನೇನಾದ್ರೂ ಸರ್ಪ್ರೈಸ್ ಅಂತಾರ? ಮನೇಲಿ ಎಲ್ರು ಟೆನ್ಷನ್ ಆಗಿರ್ತಾರೆ ಅನ್ನೋ ಯೋಚನೆ ಬೇಡ್ವಾ ಅವಳಿಗೆ? ಆ ಹುಡ್ಗಿಗೆ ಸ್ವಲ್ಪನೂ ಸೀರಿಯಸ್ನೆಸ್ ಅನ್ನೋದೇ ಇಲ್ಲ ಅಂತ ಅಂಬಿಕಾ ಹೇಳ್ತಾರೆ. ಅಗಸ್ತ್ಯ ಎಲ್ಲೋ ಹೋಗಿರ್ಬೋದು, ಖಂಡಿತವಾಗ್ಲೂ ಬಂದೇ ಬರ್ತಾರೆ, ವೆಯ್ಟ್ ಮಾಡೋಣ ಅಂತ ಶಶಿ ಹೇಳ್ತಾರೆ. ಬರ್ದೆ ಎಲ್ಲಿಗೆ ಹೋಗ್ತಾಳೆ? ಏನೇ ಆದ್ರೂನು ಈ ಮನೆಗ್ ಅಂಟ್ಕೊಂಡಿರೋ ಶನಿ ತಾನೆ, ಅವಳೇನ್ ಕಳ್ದೋಗೋದಕ್ಕೆ ಚಿಕ್ಕ ಹುಡ್ಗಿನ ಅಂತ ಅಂಬಿಕಾ ಹೇಳ್ತಾರೆ. ಅಂಬಿಕಾ, ಸ್ವಲ್ಪ ಸೂಕ್ಷ್ಮನ ಅರ್ಥ ಮಾಡ್ಕೋ ಅಂತ ಅಜ್ಜಿ ಹೇಳ್ತಾರೆ. ಡ್ಯಾಡ್, ನಾನು ಕಾಟನ್ ಕ್ಯಾಂಡಿ ತಗೊಂಡು 2-3 ನಿಮಿಷದಲ್ಲೇ ಕಾರ್ ಹತ್ರ ಹೋಗಿದ್ದೀನಿ. ಅವಳು ನನ್ಗೂ ಹೇಳ್ದೆ ಯಾಕೆ ಅಲ್ಲಿಂದ ಹೋಗ್ಬೇಕಾಗಿತ್ತು? ಅದು ಅಲ್ದೆ ಇಲ್ಲಿಗೂ ಬಂದಿಲ್ಲ ಅಂದ್ರೆ ಎಲ್ಲಿಗೆ ಹೋಗಿರ್ಬೋದು? ನನ್ಗೆ ಹೇಳ್ದೆ ಹೋಗಿರೋದಕ್ಕೆ ನನ್ಗೂನು ಸಿಕ್ಕಾಪಟ್ಟೆ ಕೋಪ ಬಂತು. ಮನೆಗ್ ಬಂದು ದಬಾಯಿಸ್ಬೇಕಂತ ಅನ್ಕೊಂಡೆ, ಆದ್ರೆ ಅವಳು ಇಲ್ಲಿಗೂ ಬಂದಿಲ್ಲ. ನಂಗಂತೂ ತುಂಬಾನೇ ಟೆನ್ಷನ್ ಆಗ್ತಾ ಇದೆ ಡ್ಯಾಡ್ ಅಂತ ಅಗಸ್ತ್ಯ ಹೇಳ್ತಾನೆ. ಟೆನ್ಷನ್ ಮಾಡ್ಕೋಬೇಡ ಅಗಸ್ತ್ಯ, ನಾನು ಹೇಳ್ದೆ ಅಲ್ಲ, ನಮ್ ಕಾವೇರಿ ತುಂಬಾನೇ ಧೈರ್ಯ ಇರೋ ಹುಡ್ಗಿ, ಖಂಡಿತವಾಗ್ಲೂ ಮನೆಗೆ ಬಂದೇ ಬರ್ತಾಳೆ, ರಿಲ್ಯಾಕ್ಸ್ ಮಾಡು ಅಂತ ಶಶಿ ಹೇಳ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.